ಸೂಪರ್ ಆದಂತಹ ಕೊಲ್ಲತರು ಗ್ರೇವಿ ರೆಡಿಯಾಗಿದೆ. ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ನಾನಿವತ್ತು ಕೊಲ್ಲತರು ಮತ್ತು ಮಾವಿನ ಹಣ್ಣನ್ನು ಹಾಕಿಬಿಟ್ಟು ಗ್ರೇವಿ ಮಾಡ್ತಾ ಇದ್ದೇನೆ. ಸೂಪರಾಗಿ ಬಂದಿದೆ. ನನಗೆ ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ. ನಾನೇನು ಹೆಚ್ಚು ತಂದಿಲ್ಲ, ಸ್ವಲ್ಪವೇ ಸ್ವಲ್ಪ ತಂದಿದ್ದೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ.
ಒಣಮೀನು
ಕೊಲ್ಲತರು ಮಾಡಿದ್ದೆ, ಆದರೆ ಹಸಿ ಮೀನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಚಿಕ್ಕ ಚಿಕ್ಕ ಮೀನು ಕಟ್ ಮಾಡಲಿಕ್ಕೆ ತುಂಬಾ ಕಷ್ಟ. ಬೇಕಾಗಿರೋ ಸಾಮಗ್ರಿಗಳು: ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು ಮತ್ತು ತೆಂಗಿನ ತುರಿ. ಇಷ್ಟನ್ನು ನಾನಿವಾಗ ಗ್ರೈಂಡಲ್ಲಿ ರುಬ್ತಾ ಇದ್ದೇನೆ.
ಮಸಾಲ
ಗ್ರೈಂಡಲ್ಲಿ ಗ್ರೈಂಡ್ ಆಗ್ತದೆ. ಈ ಕಡೆ ನಾನು ಎರಡು ಮಾವಿನ ಹಣ್ಣು ತೊಗೊಂಡಿದ್ದೇನೆ. ಮಾವಿನ ಹಣ್ಣು ಅಂತಂದರೆ ಹಣ್ಣು ಅಲ್ಲ, ಜಾಸ್ತಿ ಹಣ್ಣಾಗಿಲ್ಲ, ಕಾಯಿಯೂ ಅಲ್ಲ, ಈ ಥರದನ್ನು ತೊಗೊಂಡಿದ್ದೇನೆ. ಎರಡಿತ್ತು, ಎರಡು ತೊಗೊಂಡಿದ್ದೇನೆ. ತುಂಬಾ ಚೆನ್ನಾಗಿದೆ ಇದು ಮಾವಿನ ಹಣ್ಣು. ಇದಕ್ಕೆ ನಾವು ಈ ಕಡೆ ಕಾಟು ಮಾವಿನ ಹಣ್ಣು ಅಂತ ಹೇಳ್ತೇವೆ. ಇದು ಆ್ಯಕ್ಚುಲಿ ಮೀನು ಸಾರಿಗೆಲ್ಲ ಜಾಸ್ತಿ ಹಾಕ್ಬೋದು, ಕಟ್ ಮಾಡಿ ಕೂಡ ಹಾಕ್ಬೋದು.
ಇಡಿನೂ ಹಾಕ್ತಾರೆ.
ಆದರೆ ನಾನಿಲ್ಲಿ ಕಟ್ ಮಾಡಿ ಹಾಕ್ತಿದ್ದೇನೆ. ನಂದಿಲ್ಲಿ ಮಸಾಲೆ ಗ್ರೈಂಡ್ ಮಾಡಿ ಆಗಿದೆ, ನಾನು ಗ್ಯಾಸಲ್ಲಿ ಇಟ್ಟಿದ್ದೇನೆ. ಇವಾಗ ಮಾವಿನ ಹಣ್ಣು, ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಳದಿ ಪುಡಿ, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಕುದಿಲಿಕ್ಕೆ ಇಡ್ತಾ ಇದ್ದೇನೆ.
ಈ ಮೀನಿಗೆ
ಹಾಗೆ ಮತ್ತು ಚಿಕ್ಕ ಚಿಕ್ಕ ಮೀನು ಬರುತ್ತಲ್ಲ, ಅದಕ್ಕೆಲ್ಲ ಮಸಾಲಾನ ನಾವು ಚೆನ್ನಾಗಿ ಕುದಿಸಬೇಕು. ಮೀನು ಹಾಕಿದ ನಂತರ ಜಾಸ್ತಿ ಕುದಿಸಬಾರ್ದು, ಮಸಾಲಾನ ಮೊದಲೇ ಕುದಿಸಬೇಕು. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ಚೆನ್ನಾಗಿ ಕುದ್ದ ನಂತರ ನಾನು ಇವಾಗ ಮೀನು ಹಾಕ್ತಾ ಇದ್ದೇನೆ. ಮೀನು ಹಾಕಿದ ಒಂದು ಒನ್ ಟೂ ಮಿನಿಟ್ಸಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಯಾಕಂದರೆ ಇದು ಬೇಗ ಕಲಡುತ್ತೆ, ಕಟ್ಟಾಗಿ ಹೋಗುತ್ತೆ.
ಈ ಮೀನು
ಸಾರು ಮಾತ್ರ ಸಖತ್ತಾಗಿ ಬಂದಿದೆ. ಅದು ನನಗೆ ಅನ್ನಕ್ಕಂತೂ ಭಾರಿ ಚೆಂದಾಗಿದೆ. ನನ್ನ ಹಸ್ಬೆಂಡಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಮಕ್ಕಳಿಗೂ ಎಲ್ರಿಗೂ ಇದು ತುಂಬಾ ಇಷ್ಟ ಆಯಿತು. ನಾನಂತೂ ಫ್ಯಾನ್ ಆಗಿದ್ದೇನೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮಲ್ಲೇ ಸಿಕ್ಸ್ ಹೊಡೆದಿದೆ. ನಾನಿಲ್ಲಿ ಮಾವಿನ ಹಣ್ಣನ್ನು ಹಾಕಿದ್ದೇನಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಬೆಳಿಗ್ಗೆ ಮಾಡಿದ್ದೆ, ತಿಂಡಿಗೂ ಆಗಿದೆ, ಮಧ್ಯಾಹ್ನ ಊಟಕ್ಕೂ ಆಗಿದೆ.
ಇವತ್ತಿನ ವಿಡಿಯೋನ
ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.